ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಕಾಯಿಲಿ, ಅದಕ್ಕೆ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗಬೇಕು, ಬ್ರೌನಿಷ್ ಗೋಲ್ಡ್ಗೆ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು 1 ಕಪ್ಪಷ್ಟು ಬೇಳೆ. ನೋಡಿ, ಬ್ರೌನಿಷ್ ಗೋಲ್ಡ್ ಆಗಿದೆ. ಇದನ್ನು ನೆಕ್ಸ್ಟು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತೀನಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಇದಕ್ಕೆ ಶಿಫ್ಟ್ ಮಾಡ್ಕೋತೀನಿ. ನೆಕ್ಸ್ಟು ಧನಿಯಾ ತೊಗೊಂಡಿದ್ದೀನಿ, ಧನಿಯಾ ಹುರ್ಕೋತಾ ಇದ್ದೀನಿ. ಜಾಸ್ತಿ ಹುರ್ಕೋಬಾರ್ದು, ಕಹಿ ಬಂದ್ಬಿಡುತ್ತೆ. ಮೀಡಿಯಮಾಗಿ ಹುರ್ಕೊಳ್ಳಿ, ಆ ಸ್ಮೆಲ್ ಬರೋ ಗಂಟ ಹುರ್ಕೊಳ್ಳಿ ಸಾಕು. ನೆಕ್ಸ್ಟು ಇದನ್ನು ಹುರ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತೀನಿ ಇದನ್ನು. ನೋಡಿ, ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಕಡಲೆಬೇಳೆ ಜೊತೆಗೆ. ನೆಕ್ಸ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆನ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದನ್ನು ನೆಕ್ಸ್ಟು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತೀನಿ. ಜೀರಿಗೆನೂ ಅಷ್ಟೇ, ಜಾಸ್ತಿ ಸೀದ್ ಬಂದುಬಿಟ್ರೆ ಕಹಿ ಬಂದುಬಿಡುತ್ತೆ, ನೋಡ್ಕೊಂಡು ಹುರ್ಕೋಬೇಕು. ಇದನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತೀನಿ.
ನೋಡಿ, ಮಿಕ್ಸಿ ಜಾರ್ಗೆ ಕಡಲೆಬೇಳೆ, ಧನಿಯಾ, ಜೀರಿಗೆ ಹಾಕಿದ್ದೀನಿ. ಇವಾಗ ಮೆಣಸನ್ನ ಹುರ್ಕೋತಾ ಇದ್ದೀನಿ. ಮೆಣಸು ಹುರ್ಕೊಂಡಿರೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಅದು ಉರಿತಾ ಇದ್ದಾಗ ರೋಸ್ಟ್ ಆಗ್ತಾಯಿದೆ ಅನ್ನೋಗೆ ಸ್ಮೆಲ್ ಬರುತ್ತೆ. ಆವಾಗ ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊಬಿಡಿ. ನೋಡಿ, ಮೆಣಸನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯನ ಸ್ವಲ್ಪ ಹುರ್ಕೋತೀನಿ ಬ್ರೌನಿಷ್ ಕಲರ್ ಆಗೋಕ್ಕೆ. ನೋಡಿ, ಚೂರು ಚೂರು ಬ್ರೌನ್ ಆಗ್ತಾಯಿದೆ. ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತೀನಿ. ನೆಕ್ಸ್ಟು ಚಕ್ಕೆನೂ ಅಷ್ಟೇ ಸ್ವಲ್ಪ ಗರ್ಗರಿ ಆಗೋಂಗೆ ಹುರ್ಕೊಳ್ಳಿ. ಇದು ಹಾಕಿದ್ರೆ ನೆಕ್ಸ್ಟು ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗನೂ ಅಷ್ಟೇ ಸ್ವಲ್ಪ ಹುರ್ಕೊತೀನಿ. ಹುರ್ಕೊಂಡು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೊತೀನಿ. ಇದು ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸಿ ಜಾರ್ ಶಿಫ್ಟ್ ಮಾಡಿಕೊಂಡು ಇವಾಗ 1 ಟೇಬಲ್ ಸ್ಪೂನ್ ಎಣ್ಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೋತಿದ್ದೀನಿ. ಏನಕ್ಕೆ ಎಣ್ಣೆ ಹಾಕೋದು ಅಂದರೆ ಕಲರ್ ಎನ್ಹ್ಯಾನ್ಸ್ ಮಾಡುತ್ತೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ ಶಿಫ್ಟ್ ಮಾಡಿ ಬನ್ನಿ ಪೌಡ್ರ್ ಮಾಡ್ಕೊಬರೋಣ. ಇದು ಹಿಂಗೆ ಮರ್ತ್ಬಿಟ್ಟಿದ್ದೆ, ಹಿಂಗೆ ಹಾಕಿದ್ದೀನಿ ಈಗ. ನೋಡಿ, ಇವಾಗ puliyogare powder ರೆಡಿ ಇದೆ. ಟ್ರೈ ಮಾಡಿ. ಇದು ರೆಡ್ ಕಲರ್ ಬರುತ್ತೆ ಗೊಜ್ಜ ಆದಮೇಲೆ. ಇವಾಗ ಕಲರ್ ಇಲ್ಲ, ರೆಡ್ ಕಲರ್ ಬರುತ್ತೆ ಗೊಜ್ಜ ಆದಮೇಲೆ. ಟ್ರೈ ಮಾಡಿ ಒಂದ್ಸಲಿ, ಕಮೆಂಟ್ ಮಾಡಿ.